ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಇಂತ ರೀತಿಯಾದಂತಹ ಸ್ಮಗ್ಲಿಂಗ್ ಗಳು ಘಾತಕವಾದಂತಹ ಚಟುವಟಿಕೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಈ ಸರ್ಕಾರ ವಿಫಲ ಆಗಿದೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ಐದು ನಿಮಿಷ ಆದ್ಮೇಲೆ ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಹೇಳಿದ್ರು ಇಲ್ಲ ಇಲ್ಲ ಚನ್ನಿ ಚೆನ್ನಿ ಒಂದೇ ಮಿನಿಟ್ ಅಲ್ಲ ಅಲ್ಲ ರೂಲ್ ಸಿಕ್ಸ್ಟಿ ನೈನ್ ರೂಲ್ ಸಿಕ್ಸ್ಟಿ ನೈನ್ ಅದ್ರ ಮೇಲೆ ಶಿಕ್ಷಣ ಆಯ್ತಾ ಮಾನ್ಯ ವಿರೋಧ ಪಕ್ಷ ನಾಯಕರು ಗಮನ ಸೆಳೆದಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ ಈಗಾಗಲೇ ಅನೇಕರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು ಹುಬ್ಳಿಯಲ್ಲಿ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಬಹಳ ದೊಡ್ಡ ಪ್ರಮಾಣದ ಒಂದು ಗಲಭೆ ಆಗತ್ತ ಹಳೆ ಹುಬ್ಳಿ ಪೊಲೀಸ್ ಸ್ಟೇಷನ್ಗೆ ಒಂದು ವಾಟ್ಸಪ್ನ ಸ್ಟೇಟಸ್ ಬಂದಿದೆ ಅಂತಕ್ಕಂಥ ಕಾರಣಕ್ಕೆ ತೆಗೆದುಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಹೋಗಿ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತಾರೆ ಮುತ್ತಿಗೆ ಹಾಕಿ ಪೊಲೀಸರನ್ನ ಕೂಡ ಅಲ್ಲಿ ಹೊಡೆದಿರ್ತಕ್ಕಂಥ ಸಂಗತಿಗಳಿದ್ದಾವೆ ಕೊನೆಗೆ ಕೊನೆಗೆ ಐ ಆರ್ ಆಗುತ್ತೆ ಎಫ್ಐಆರ್ ನೂರ ಐವತ್ತೈದು ಜನರನ್ನ ಬಂಧಿಸ್ತಕ್ಕಂಥ ಕೆಲಸ ಆಯ್ತು ಸನ್ಮಾನ್ಯ ಅಧ್ಯಕ್ಷರು ಎಫ್ ಐ ನಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ತಮ್ಮ ಗಮನಕ್ಕೆ ತರಕ ಇಚ್ಛೆ ಪಡ್ತೇನೆ ಏನಾಯ್ತು ಅಂತಕ್ಕಂಥದ್ದು ಸುಮಾರು ರಾತ್ರಿ ಒಂಬತ್ತುವರೆ ಗಂಟೆಗೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ರಾತ್ರಿ ಒಂಬತ್ತುವರೆ ಗಂಟೆಗೆ ಈ ಗಲಭೆ ಪ್ರಾರಂಭ ಆಗುತ್ತೆ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತು ಅಂದರೆ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೆ ಕೂಡ ಗಲಭೆ ಇರುತ್ತೆ ಅದರಲ್ಲಿ ಏನು ಎಫ್ ಐ ಆರ್ನಲ್ಲಿ ಬರೆದಿರ್ತಕ್ಕಂಥ ಭಾಷೆಗಳೇನಂತಂದ್ರೆ ಹರ್ ಅಪನಾ ಕಾಮ್ ಹರೇಕೋನಾಭಾನಾ ಹೇ ಸಿರ್ಫ್ ಅಂಜುಮನ್ ವಾಲ ಕಾ ಕಾಮ ನೀ ಹರ್ ಮುಜಾಹಿದ್ ಕಾ ಕಾಮ್ ಹೇ ಅಗರ್ ಹಮ್ ಹಕೀಕತ್ ಇಮ ಇಮಾನ ವಾಲಾ ಬನಾನಾ ತೋ ಇಸ್ಕಾ ಮೂ ತೋಡ್ ಜವಾಬ್ ದೇನಾ ಜವಾಬ್ದೆ ಎಂದು ಹೇಳಿ ಎಲ್ಲರನ್ನ ಒಗ್ಗಟ್ಟು ಕೂಡಿಸತಕ್ಕಂಥ ಕೆಲಸವನ್ನು ಮಾಡ್ತಾರೆ ಹುಬ್ಬಳ್ಳಿ ಮಸೀದಿ ಮತ್ತು ಬಾಬಾ ದರ್ಗಾಗಳನ್ನ ಕೆಡವಿದ ಮೇಲೆ ಎಚ್ಚರಗೊಳ್ಳಿವರ ಅನ್ನೋತಕ್ಕಂಥ ಮಾತನ್ನ ಇದು ಪೊಲೀಸ್ ಎಫ್ಐಆರ್ ನಲ್ಲಿ ಇರ್ತಕ್ಕಂಥ ನಾನು ಏನು ಹೇಳ್ತಾ ಇಲ್ಲ ಪೊಲೀಸ್ ಎಫ್ಐಆರ್ ನಲ್ಲಿ ಇರ್ತಕ್ಕಂಥ ಸಂಗತಿಗಳನ್ನು ತಮ್ಮ ಮುಂದ ಸಲ್ಲಿಸ್ತಾ ಇದ್ದೇನೆ ಆರೋಪಿ ನಂಬರ್ ಎ ಒನ್ ತರ್ಟಿ ಏಟ್ ವಾಸಿಮ್ ಅಕ್ರಮ್ ಪಠಾಣ್ ಮುಸ್ಲಿಂ ಸಮಾಜದ ಮೌಲ್ವಿಯಾಗಿ ಐದು ಆರು ಎರಡ್ ಸಾವಿರದ ಹದಿನೇಳರಂದು ಸರ್ಟಿಫಿಕೇಟ್ ಪಡೆದಿರ್ತಾನೆ ತಂಜೀಮ್ ಎ ಅಶ್ರಫಿಯಾ ಎನ್ ಜಿ ಓ ಪ್ರಾರಂಭಿಸಿ ಉಬೇದಂತ ಹೆಸರಿನಲ್ಲಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅನ್ನು ಇಟ್ಟುಕೊಂಡು ದವತ್ ಎ ಇಸ್ಲಾಂ ಸಂಘಟನೆಯ ಸದಸ್ಯನಾಗಿದ್ದು ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿ ಪಾಕಿಸ್ತಾನ ಕರಾಚಿಯಲ್ಲಿ ದಾವತ್ ಎ ಇಸ್ಲಾಂ ಕೇಂದ್ರ ಕಚೇರಿಯಲ್ಲಿ ಭಾಗಿಯಾಗಿ ಸಂಘಟನೆಯನ್ನು ಬಲಪಡಿಸಲು ಮತ್ತು ಪ್ರಚಾರದ ಬಗ್ಗೆ ತರಬೇತಿ ಪಡೆದಿರ್ತಾನೆ ಕೂಡ ಇದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ ಇದರಲ್ಲಿ ಆಗಿರ್ತಕ್ಕಂಥ ವಿಷಯ ಅಂತಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಲಭೆ ಆಯಿತು ಪೊಲೀಸರ ಜೀವವನ್ನು ಕೂಡ ಅವತ್ತು ಹೋಗ್ತಕ್ಕಂಥ ಸಂದರ್ಭ ಇತ್ತು ಅನೇಕ ಪೊಲೀಸರು ಹೊಡೆದವ್ರಿಗೆ ಅಡ್ಮಿಟ್ ಮಾಡ್ತಾರ ಪೊಲೀಸ್ ಕಮಿಷನರ್ ಕಾರನ್ನು ಜಖಮಗೊಳಿಸ್ತಾರ ಪೊಲೀಸ್ ಸ್ಟೇಷನ್ಗೆ ಕಲ್ಲೋಗುದು ಬೆಂಕಿ ಹಚ್ಚುವಂಥ ಪ್ರಯತ್ನ ಮಾಡ್ತಾರ ಬಾಜುಕಾಯಿ ಇದ್ದಂತ ಗುಡಿ ಗುಂಡಾಳಗಾರ ಬೆಂಕಿ ಹಚ್ಚುವಂಥದ್ದು ಮಾಡಿದಾಗ ಅವತ್ತಿರತಕ್ಕ ಸರ್ಕಾರ ನೂರ ಐವತ್ತೈದು ಬಂಧಿಸ್ತು ಎಲ್ಲಾ ಕಾನೂನು ಪ್ರಕಾರ ಬಂಧನ ಮಾಡಿದ ಮೇಲೆ ಎ ಕೋರ್ಟ್ಗೆ ಕೂಡ ಈ ಈರ್ತಕ್ಕಂಥದ್ದು ನಡೆದಿದೆ ಆದರೆ ಇವತ್ತು ಬಹಳ ದುರ್ದೈವದ ಸಂಗತಿ ಸನ್ಮಾನ್ಯ ಅಧ್ಯಕ್ಷರೇ ನೋಡಿ ಇದರಲ್ಲಿ ಎಫ್ ಐ ನಲ್ಲಿ ಕೂಡ ಇನ್ನೂ ಅನೇಕ ವಿಷಯಗಳನ್ನ ತಂಗೊಂದ ತರ ಇಚ್ಛೆ ಪಡ್ತೇನೆ ಗೌ ಸೌದ ಸೌದಾಗರ್ ಆರೋಪಿ ಮೊಬೈಲ್ದಲ್ಲಿ ಮೊಬೈಲ್ ದಲ್ಲಿ ಹಮಾರೆ ಹುಜುರ್ಕಿ ಶಾನ್ ಮೇ ಗುಸ್ತಾಕಿ ಕರ್ಯ ಇಂಡಿ ಪಂಪ್ ದರ್ಗಾ ಕೆ ಪಾಸ್ ದಂಗಾ ಕ ಆನಂದ ನಗರ್ ವಾಲೆ ಹುಜುರ್ಕಿ ಶಾನ್ ಮೇ ಗುಸ್ತಾಕಿ ಕರ್ನೆಕ ರಾಂಡಾಂಕ ಇಂಡಿ ಪಂಪ್ ಸ್ಟೇಷನ್ ಮೇ ಪೂರೆ ಮುಸಲ್ಮಾನ್ ಜಮಾ ಹೋ ಈ ರೀತಿಯಾದಂಥ ಶಬ್ದಗಳನ್ನು ಉಪಯೋಗ ಮಾಡಿಕೊಂಡು ಎಲ್ಲರನ್ನು ಕೂಡ ಕೂಡ ಕೆಲಸ ಮಾಡ್ತಾರೆ ಇಷ್ಟೆಲ್ಲ ಆದ್ಮೇಲೆ ಅವತ್ತಿನ ಸರ್ಕಾರ ಇವ್ರನ್ನೆಲ್ಲ ಬಂಧಿಸುವಂತ ಕೆಲಸ ಆಯ್ತು ಕೆಲಸ ಮಾಡಿ ಆದ್ಮೇಲೆ ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ಬಹಳ ದುರ್ದೈವದ ಸಂಗತಿ ಅಂದ್ರೆ ಯಾವ ಪೊಲೀಸ್ ಇಲಾಖೆ ಕರ್ನಾಟಕದ ಪೊಲೀಸ್ ಇಲಾಖೆ ಉತ್ತಮವಾಗಿರ್ತಕ್ಕಂಥ ಇಲಾಖೆ ಅಂತ ನಾವೆಲ್ಲರೂ ಕೂಡ ಹೇಳ್ತೇವೆ ಸನ್ಮಾನ್ಯ ಗೃಹ ಸಚಿವರು ಹುಬ್ಳಿಗೆ ಬಂದಾಗೂ ಕೂಡ ನಾನು ಕೇಳಿದ್ದೆ ನೀವೊಬ್ಬ ಒಳ್ಳೆ ಗೃಹ ಸಚಿವರು ಇದ್ರೆ ಆದ್ರೆ ಈ ರೀತಿಯಾದಂತಹ ನಿರ್ಣಯ ಯಾಕೆ ತಗೊಂಡ್ಕೊಂಡ್ರಿ ಅಂತ ಕೇಳದಂತ ಸಂದರ್ಭದಲ್ಲಿ ಅವರು ನಕ್ಕ ಸುಮ್ ಅಂದ್ರೆ ಯಾವ ಕಾರಣಕ್ಕಾಗಿ ಈಡಾದ್ರೂ ಗೊತ್ತಿಲ್ಲ ಆದ್ರೆ ಇದು ವಿಷಯ ಯಾವಾಗ ಕಾಂಗ್ರೆಸ್ ಪಾರ್ಟಿ ಸರ್ಕಾರಕ್ಕೆ ಬರುವಂತ ಸಂದರ್ಭ ಇತ್ತು ಹುಬ್ಳಿಯಲ್ಲಿ ಕೂಡ ಕೆಲವೊಬ್ರು ಹೇಳಿದ್ರು ಇಲ್ಲ ಇದನ್ನ ನಮ್ಮ ಸರ್ಕಾರ ಏನಾದರೂ ಬಂತು ಅಂತಂದ್ರೆ ಈ ಕೇಸನ್ನ ನಾವು ಹಿಂದ್ ತಕೊಂತೀವಿ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಗೃಹ ಸಚಿವರು ಪರಮೇಶ್ವರ್ ಪತ್ರ ಬರೀತಾರೆ ಈ ಕೇಸನ್ನ ಹಿಂದ ತಕೋಬೇಕಂತ ಹೇಳಿ ಅವಾಗ ಮತ್ತು ಸಿಎಂ ಸಿದ್ದರಾಮಯ್ಯವರು ಕೂಡ ಹೇಳ್ತಾರೆ ಅವಾಗ ಸಿ ಎಂ ಸಿದ್ದರಾಮಯ್ಯವ್ರು ಏನ್ ಹೇಳ್ತಾರೆ ಗೃಹ ಸಚಿವರು ಯಾವುದೇ ಕಾರಣಕ್ಕೂ ನಾವು ಈ ಕೇಸನ್ನು ಹಿಂದೆ ತಗೊಳ್ಳೋಣ ಅಂತ ಹೇಳಿದರು ಜೊತೆಗೆ ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಡಿ ಕೆ ಶಿವಕುಮಾರ್ ಅವರು ಪತ್ರ ಬರೆದ ಮಾತ್ರ ಕಾರಣಕ್ಕೆ ಹಿಂಪಡೆಯೋದಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಸನ್ಮಾನ್ಯ ಗೃಹ ಸಚಿವರು ಕೊಟ್ಟರು ಆದರೆ ಮುಂದೆ ನಡೆದ ಸಂಗತಿಗಳು ಬಹಳ ವಿಚಿತ್ರವಾಗಿ ಹೋಗ್ತಕ್ಕಂಥ ಸಂಗತಿಗಳು ಅದು ಸನ್ಮಾನ್ಯ ಅಧ್ಯಕ್ಷರೇ ನಾನು ಕಳೆದ ಅಧಿವೇಶನದಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೇಳಿದ್ದೆ ಏನಾಗಿದೆ ಅಂತಕ್ಕಂಥದ್ದನ್ನು ಯಾವಾಗ ಈ ಕೇಸನ್ನು ಹಿಂದೆ ತಕೊಂಡು ಪ್ರೊಸೆಸ್ ಸ್ಟಾರ್ಟ್ ಆಯಿತು ನೋಡಿ ನಾನು ನಿಮಗೆ ಡೇಟ್ ಆಫ್ ಇವೆಂಟ್ಸ್ಗಳನ್ನು ಜಸ್ಟ್ ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೀನಿ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಪ್ರಾಸಿಕ್ಯೂಷನ್ ಅಭಿಯೋಜನೆ ಅಭಿಯೋಗ ಮಾತ್ರ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಹಾಗೂ ಕಾನೂನು ಇಲಾಖೆಯವರು ಅಭಿಪ್ರಾಯ ಕೊಟ್ಟಾರ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದರು ತದನಂತರ ಐದು ಒಂಬತ್ತಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಆಗುತ್ತೆ ಪ್ರಿಯಾಂಕಾ ಪ ಪ್ರಿಯಾಂಕಾ ಖರ್ಗೆ ಅವರು ಎಚ್ ಕೆ ಪಾಟೀಲ್ ಆದರ್ಶ ಇದ್ದಾರೆ ಅಂತಕ್ಕಂಥ ಮಾಹಿತಿ ಇದರಲ್ಲಿದೆ ತದನಂತರ ಐದು ಹತ್ತು ಇಪ್ಪತ್ತ್ ಮೂರಕ್ಕೆ ಡಿ ಜಿ ಮತ್ತು ಐ ಜಿ ಪಿ ಅವರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಹಿಂದ್ ತಕ್ಕೊಂಡು ಸ ಕಾರಣಕ್ಕಾಗಿ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಪುಟ ಆಗಿ ಈ ಕೇಸನ್ನು ಹಿಂದೆ ತಕ್ಕೋಬೇಕಂತಾಗತ್ತೆ ಹದಿನೈದು ಹತ್ತಕ್ಕೆ ಜಿಯೋ ಮಾಡ್ತಾರೆ ಮಾಡ್ತಾರ ಅಂದ್ರೆ ಈ ಕೇಸನ್ನು ಹಿಂದೆ ತಕೊಳ್ಬೇಕಂತೇಳಿ ಸನ್ಮಾನ್ಯ ಅಧ್ಯಕ್ಷರೇ ಇದರಲ್ಲಿ ಇರ್ತಕ್ಕಂಥ ವಿಷಯ ಈಗ ನಾನು ಕೇಳಿದ್ದೆ ಒಂದು ಯಾವ್ದಾದ್ರು ಕೇಸನ್ನು ಹಿಂದೆ ತಕ್ಕೋಬೇಕಂದ್ರೆ ಪ್ರೊಸೀಜರ್ ಏನೈತೆ ಅಂತಂದೇಳಿ ಅದು ಕೂಡ ಇದು ಶೆಡ್ಯೂಲ್ ಅಫೆನ್ಸ್ ಇದು ಬೇರೆ ನೀವು ನಾರ್ಮಲ್ ರೈತರ ಹೋರಾಟ ಇರಲಿ ಕನ್ನಡ ಪರ ಹೋರಾಟ ಇರಲಿ ದಲಿತರ ಹೋರಾಟ ಇರಲಿ ಆ ರೀತಿಯಾದಂತಹ ಹೋರಾಟಗಳಿದ್ರೆ ತೆಗೆದ್ರೆ ತೆಗೆದ್ ನಮ್ದೇನು ಅಭ್ಯಂತರ ಇಲ್ಲ ನೂರು ಕೇಸ್ ಇದ್ರ ಸತೆಗೆ ತೆಗಿಬಹುದು ಆದ್ರೆ ಇದೊಂದು ಶೆಡ್ಯೂಲ್ ಅಫೆನ್ಸ್ ಆಗಿದ್ರು ಕೂಡ ಸರ್ಕಾರ ಇವತ್ತಿಷ್ಟು ಮುತುವರ್ಜಿ ವಹಿಸಿ ಯಾಕೆ ಈ ಕೇಸ್ ತೆಗೆಯಾಕ ಪ್ರಯತ್ನ ಮಾಡ್ತಾನೋ ಅಂತ ಕೂಡ ಇವತ್ತು ಒಂದು ಯಕ್ಷ ಪ್ರಶ್ನೆ ಆಗ್ತಾ ಇದೆ ನಾನು ಕೇಳದಂತ ಸಂದರ್ಭದಲ್ಲಿ ಇದಕ್ಕೆ ಸ್ಪಷ್ಟನೆ ತರ ನೋಡಿ ಇದನ್ನ ಹೆಂಗ್ ತಗೋಬೇಕಂತಂದ್ರೆ ನಾನು ಕೇಳಿದ್ದೆ ಮಹಾನಿರ್ದೇಶಕರು ಮತ್ತು ಆರಕ್ಷಕ ನಿರೀಕ್ಷಕರು ಮತ್ತು ನಿರ್ದೇಶಕರು ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಇವರ ಅಭಿಪ್ರಾಯ ಪಡೆಯಲಾಗುತ್ತದೆ ನಂತರ ಕಾನೂನು ಇಲಾಖೆಯಿಂದಲೂ ಅಭಿಪ್ರಾಯ ಪಡೆದು ಸರ್ಕಾರವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಅಭಿಯೋಜನೆಯಿಂದ ಹಿಂಪಡೆಯುವ ಕುರಿತು ಪರಿಶೀಲಿಸಲು ರಚಿಸ ಸಚಿವ ಸಂಪುಟ ಉಪ ಸಮಿತಿ ಮುಂದೆ ಪರಿಶೀಲನೆ ಮಾಡಲಾಗುತ್ತದೆ ಸಚಿವ ಸಂಪುಟದ ಉಪ ಸಮಿತಿಯು ಸಿಆರ್ಪಿಸಿ ನಂಬರ್ ತ್ರೀ ಟ್ವೆಂಟಿ ಒನ್ ಅಡಿಯಲ್ಲಿ ಅಭಿಯೋಜನೆಯಿಂದ ಹಿಂಪಡೆಯಲು ಸೂಕ್ತವೆಂದು ಶಿಫಾರಸು ಮಾಡಿದ ಪ್ರಕರಣವನ್ನು ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸುತ್ತ ಮಂಡಿಸುತ್ತದೆ ಸಚಿವ ಸಂಪುಟದಲ್ಲಿ ಅಭಿಯೋಜನೆಯಿಂದ ಹಿಂಪಡೆಯಲು ಸೂಕ್ತವೆಂದು ಅನುಮೋದನೆ ನೀಡಿದ ಪ್ರಕರಣಗಳನ್ನು ಮಾತ್ರ ಅಭಿಯೋಜನೆಯಿಂದ ಹಿಂಪಡೆಯಲು ಮಾನ್ಯ ನ್ಯಾಯಾಲಯಗಳಲ್ಲಿ ಅಗತ್ಯ ಅರ್ಜಿ ಸಲ್ಲಿಸಲು ಸರ್ಕಾರದ ಅನುಮೋದನೆ ನೀಡಿ ಆದೇಶ ಹೊರಡಿಸಲಾಗುತ್ತದೆ ಇದರಲ್ಲಿ ಒಂದು ಪಾಯಿಂಟ್ ಅನ್ನು ತಾವು ಗಮನಿಸಿದ್ರೆ ಅಧ್ಯಕ್ಷರು ಏನೇನೇ ಇದಕ್ಕೆ ಪ್ರೊಸೀಜರ್ ಆಗ್ಬೇಕಂತೇಳಿ ಆದರೆ ಇವರು ಕೊಡ್ತಾರ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ನಿರ್ದೇಶಕರು ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಹಾಗೂ ಕಾನೂನು ಇವರು ಅಭಿಪ್ರಾಯವನ್ನು ಅಂತೇಳಿ ಸನ್ಮಾನ್ಯ ಅಧ್ಯಕ್ಷರೇ ನಿಮಗೆ ಗೊತ್ತಿರಲಿ ಇದು ಸನ್ಮಾನ್ಯ ಗೃಹ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರ ಬೆಳಗಾವಿ ಅಧಿವೇಶನದಲ್ಲಿ ನನಗೆ ಈ ಉತ್ತರದಲ್ಲಿ ಹೇಳ್ತಾರೆ ಅವರು ಅಭಿಯೋಜನೆಯಿಂದ ನಾವು ಪಡೆದೇವೆ ಅಂತೇಳಿ ಆದ್ರೆ ನಾನು ನಿನ್ನೆ ತಾನೇ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಾವು ಯಾವುದೇ ರೀತಿಯಾದಂಥ ಅಭಿಪ್ರಾಯವನ್ನು ಕೊಟ್ಟಿಲ್ಲ ಅಂತೇಳಿ ಹಾಗಂದ್ರೆ ಇದು ಯಾರು ಸುಳ್ಳು ಹೇಳಕತ್ತಾರ ಇವತ್ತು ಅಭಿಯೋಜಕ ಇಲಾಖೆಯವರು ಸುಳ್ಳು ಹೇಳ್ತಾರೋ ಅಥವಾ ಗೃಹ ಸಚಿವರು ಸುಳ್ಳು ಹೇಳಕತ್ತಾರೋ ಯಾವ್ದಾದ್ರು ನೀವು ಕೇಸನ್ನು ಹಿಂದೆ ತಕೋಬೇಕಂತಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಪ್ರೊಸೀಜರ್ ಗಳನ್ನ ಕಂಪ್ಲೀಟ್ ಮಾಡ್ಬೇಕು ಆದ್ರೆ ಇವತ್ತು ಅವ್ರ ಇಲಾಖೆಯವರು ನಾವು ಕೊಟ್ಟೇ ಇಲ್ಲ ಇಂದ ತಗೋರಿ ಅಂತ ಹೇಳಿ ತಕೋರಿ ಅಂತ ಇಲ್ಲ ಅಂತ ಹೇಳಿದ್ಮೇಲೆ ಯಾವ ರೀತಿಯಾಗಿ ಇವತ್ತು ಸಚಿವ ಸಂಪುಟದವ್ರು ಹೋದ್ರೆ ಕೇಸ್ ಹಾಗಾದ್ರೆ ಆಯ್ತು ಮುಗು ಸರಿ ಹಾಗಾದ್ರೆ ಇವತ್ತು ಅಧ್ಯಕ್ಷರೇ ಇವತ್ತು ಈ ರೀತಿಯಾದಂತ ಕೇಸ್ ಗಳನ್ನ ಹಿಂದೆ ತಕೊಂಡ್ರಿಂದ ಇವತ್ತೇನಾಯ್ತು ಉದಯಗಿರಿ ಇನ್ನೊಂದು ಎಕ್ಸಾಂಪಲ್ ಆಯ್ತು ನಮಗೆ ಇವತ್ತು ಹುಬ್ಳಿ ಒಳಗೆ ದಾನ್ಲೆ ಮಾಡಿದ್ರು ನೀವು ಬಿಡ್ತೀರಿ ಅಂತಂದ್ರೆ ಉದಯಗಿರಿ ಒಳಗೆ ಅನ್ಯೇ ಮಾಡಿದ್ರಿ ಇವತ್ತ ಉದು ಉದಯಗಿರಿ ದಾನ್ಲೇ ಆತದ ಹುಬ್ಳಿ ಒಳಗೆ ಅಕ್ಕಿ ಕಳ್ರ ಅಬೇದುಲ್ಲಾ ಕಿಲ್ಲದಾರನ್ನ ಅವ್ರಿಗೆ ನಮ್ಮ ಹುಬ್ಳಿ ಪೊಲೀಸರು ಅನಿಸುತ್ತೆ ಹಿಡಿದ್ರೆ ಏನ್ ಬಿಡಪ್ಪ ನಾಳೆ ಮತ್ ಬಿಡಿಸ್ಕೊಂಡ್ ಬರ್ತಾರ ಅಂತ ಹೇಳಿ ಹಾಗಾದ್ರೆ ಇವತ್ತು ಸರ್ಕಾರ ಏನ್ ಮಾಡಾ ಕೊಟ್ಟೈತಿ ಪೊಲೀಸರಿಗೆ ಹಾಗಾದ್ರೆ ನೈತಿಕತೆ ಅನ್ನೋದ್ ಏನು ಉಳಿತೈತಿ ಇವತ್ತು ಯಾವ ಪೊಲೀಸರು ಇನ್ ಧೈರ್ಯ ಮಾಡಿ ನಿಮ್ಗೆ ಹಿಡಿಯಾ ಹೋಗಾರ ಇನ್ಮ್ಯಾಗ್ ಪೊಲೀಸರಿಗೆ ಅನಿಸುತ್ತೆ ನಾವು ಆದ್ರೆ ನಾವು ಬರ್ಪ ಹಿಡಿ ಬರ್ಬಿಡ ಅಂತಂದ್ರ ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗತ್ತೆ ಅವಾಗ ಸರ್ಕಾರ ಏನ್ ಕಣ್ಮ್ ಮುಚ್ಕೊಂಡು ಕುಂದ್ರೆ ಸಾಧ್ಯತೆ ಈ ರೀತಿಯಾದಂತ ಕ್ರಿಮಿನಲ್ಗಳು ಕ್ರಿಮಿನಲ್ ಬಿಡಾಕ ಸರ್ಕಾರ ಇಷ್ಟು ಮುತುವರ್ಜಿ ವಯಸ್ಸಿಗೆ ಏನ್ ಜನ ಇವತ್ತು ಏನಾದ್ರೂ ವಿಷಯ ಇರಬೇಕಲ್ಲ ಬಿಡಬೇಕಂದ್ರೆ ಯಾವ್ದೋ ಬಾಯ ಏನೇ ಹೋರಾಟ ಮಾಡಿದಾರ ನೀರಿನ ಸಲುವಾಗಿ ಹೋರಾಟ ಆಗಿತ್ತು ರಸ್ತೆ ಸಲುವಾಗಿ ಹೋರಾಟ ಆಗೈತಿ ರೈತರ ಸಲುವಾಗಿ ಹೋರಾಟ ಆಗೈತೆ ಅಂದ್ರೆ ಬಿಡಾ ಗಟ್ಟಿ ಇಲ್ಲ ಆದ್ರೆ ಈ ರೀತಿಯಾದಂತವ್ರು ಇದ್ರಲ್ಲಿ ಕ್ರಿಮಿನಲ್ ಅಫೆನ್ಸ್ ಗಳು ಸಾಕಷ್ಟು ಜನ ಇದಾರೆ ಇದ್ರ ಇಲ್ಲಿ ನೂರ ಇವತ್ತೆ ಸಾಕಷ್ಟು ಇದರ ಸರ್ಕಾರ ಕೊಟ್ಟಿದ್ದ ಸರ್ಕಾರ ಇವತ್ತೆ